ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕಾ ಕಾನೂನು ಸೇವಾ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಮತ್ತು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಹರಸೂರು, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ಕಾಲೇಜಿನ ಪ್ರಾಚಾರ್ಯ ಶ್ರೀಶೈಲ್ ನಾಯ್ಕೋಡಿ, ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ರಾಜ್ಯಾಧ್ಯಕ್ಷ ಗುರುನಾಥ್ ಭೋವಿ, ಜಿಲ್ಲಾಧ್ಯಕ್ಷ ಲಕ್ಷ್ಮಣ್ ಕಾಂಬ್ಳೆ, ನ್ಯಾಯವಾದಿ ಲಕ್ಷ್ಮೀ ಸವದಿ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶ ರಾಜಶೇಖರ್ ಹರಸೂರು, ಅರ್ಷದ್ ಅನ್ಸಾರಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನ್ಯಾಯವಾದಿ ಲಕ್ಷ್ಮೀ ಸವದಿ ಉಪನ್ಯಾಸವನ್ನ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನೀವು ಮುಂದೆ ನೀವು ಜಾಬಿಗೆ ಎಲ್ಲಾದರೂ ಜಾಯಿನ್ ಆಗಬೇಕು ಅಥವಾ ಸೇರ್ಕೋಬೇಕು, ಗೌರ್ಮೆಂಟ್ ಜಾಬ್ಸ್ ಪಡ್ಕೋಬೇಕು ಅಂತಂದರೆ ಅದು ಕಡ್ಡಾಯವಾಗಿ ಬೇಕಾಗುತ್ತೆ. ಸೊ ಬರ್ತ್ ಸರ್ಟಿಫಿಕೇಟ್ಸ್ ನೀವು ಕಡ್ಡಾಯವಾಗಿ ಮಾಡಿಸ್ಕೊಳ್ಬೇಕು. ಇಪ್ಪತ್ತ್ಮೂರರಲ್ಲಿ ಆ ಕಾಯ್ದೆ ತಿದ್ದುಪಡಿಯಾಗಿದೆ. ಸೊ ಅದೊಂದು ಬೇಸಿಕ್ ಡಾಕ್ಯುಮೆಂಟ್ ಅಂತ ಕನ್ಸಿಡರ್ ಮಾಡಿ. ಯಾರ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇಲ್ವೋ, ಅದರಲ್ಲಿ ಏ ಅದು ಕಾಯ್ದೆ ಏನು ಹೇಳುತ್ತೆ ಅಂದರೆ, ಒಂದು ಒಬ್ಬ ಯಾರು ಜನಿಸ್ತಾರೆ ಮಗು, ಇಪ್ಪತ್ತೊಂದು ದಿನಗಳ ಒಳ- ಒಳಗಾಗಿ ಅದನ್ನು ನಾವು ಬರ್ತನ್ನ ರಿಜಿಸ್ಟರ್ ಮಾಡಿಸ್ಕೋಬೋದು. ಟ್ವೆಂಟಿ ಒನ್ ಡೇಸ್ ಅಥವಾ ಟ್ವೆಂಟಿ ಒನ್ ಡೇಸಿಂದ ಮೂವತ್ತು ದಿನ, ಥರ್ಟಿ ಡೇಸ್, ಅಲ್ಲಿಂದ ಒಂದು ವರ್ಷ, ಅಲ್ಲಿವರೆಗೂ ಕೂಡ ನಾವು ಒಂದು ವರ್ಷದವರೆಗೆ ಲೇಟ್ ಫೀ ಕಟ್ಟಿ ಬರ್ತನ್ನ ರಿಜಿಸ್ಟರ್ ಮಾಡಿಸ್ಕೋಬೋದು. ಈಗ ಒಂದು ವರ್ಷ ದಾಟ್ ಹೋಗಿದೆ, ಏನು ಮಾಡಬೇಕು? ಒಂದು ಪಿಟಿಷನ್ ಫೈಲ್ ಮಾಡಬೇಕು. ಕೋರ್ಟಲ್ಲಿ ಒಂದು ಪಿಟಿಷನ್ ಅನ್ನು ಫೈಲ್ ಮಾಡಿದ್ರೆ ಒಂದು ಆದೇಶ ಮಾಡ್ತಾರೆ ಸಾಹೇಬರು. ಆದೇಶ ಮಾಡಿದಾಗ ನೀವು ಅದನ್ನು ತೊಗೊಂಡೋಗಿ ನಿಮ್ಮ ಸಿ ಎಂ ಸಿ ಅಥವಾ ಆ, ಗ್ರಾಮೀಣದಲ್ಲಿದ್ದರೆ ಪಂಚಾಯತ್ ಆಫೀಸಲ್ಲಿ ಕೊಟ್ಟರೆ ಬರ್ತನ್ನ ರಿಜಿಸ್ಟರ್ ಮಾಡಿಕೊಡ್ತಾರೆ. ಬರ್ತ್ ರಿಜಿಸ್ಟರ್ ಆದ ನಂತರ ನೀವು ಬರ್ತ್ ಸರ್ಟಿಫಿಕೇಟ್ಸ್ನ ಪಡ್ಕೋಬೋದು. ಅದೇ ರೀತಿ ಡೆತ್ ಕೂಡ ಹಾಗೆ, ಯಾರಾದರೂ ತೀರ್ಕೊಂಡಾಗ ಅದು ಕೂಡ ಇಪ್ಪತ್ತೊಂದು ದಿನಗಳಲ್ಲಿ ನೀವು ಆ, ಒಂದು ಮಾಹಿತಿ ಕೊಟ್ಟು ಬರ್ತ್ ಡೆತ್ ಸರ್ಟಿಫಿಕೇಟ್ಸ್ ಕೂಡ ಪಡ್ಕೋಬೋದು. ಚೈಲ್ಡ್ ಮ್ಯಾರೇಜ್ ಆಕ್ಟ್ ಅಂತ ಇದೆ. ಚೈಲ್ಡ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಏನಾಗುತ್ತೆ, ಹದಿನೆಂಟು ವಯಸ್ಸಿಗಿಂತ ಕಡಿಮೆ ಹೆಣ್ಮಕ್ಳಿಗೆ, ಇಪ್ಪತ್ತೊಂದು ವಯಸ್ಸಿಗಿಂತ ಆ, ಆ, ಕಡಿಮೆ ಇರುವ ಗಂಡು ಮಕ್ಕಳು, ಈ ಥರ ಒಂದು ಮದುವೆ ಆದರೆ ಅದು ಕಾನೂನಿನ ಒಂದು ದೃಷ್ಟಿಯಲ್ಲಿ ಅದು ಇನ್ವ್ಯಾಲಿಡ್ ಅಂತ ಆ, ಅಂತ ಕನ್ಸಿಡರ್ ಆಗುತ್ತೆ. ಇನ್ವ್ಯಾಲಿಡ್ ಅನ್ನೋದಕ್ಕಿಂತ ಆ, ಅದು ವೈಡ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಆದ ರೀತಿ ಯಾರಿಗಾದರೂ ಆ, ಒತ್- ಬಲವಂತವಾಗಿ ಒತ್ತಡ ಹೇರಿದ್ರೆ ನೀವು ಅದನ್ನ ಧ್ವನಿ ಎತ್ತಬೇಕು. ಯಾರು ಕೂಡ ಅದರಲ್ಲಿ ಅದರಿಂದ ಸಾಕಷ್ಟು ಆ, ನೆಗೆಟಿವ್ ಇಂಪ್ಯಾಕ್ಟ್ಸ್ ಆಗುತ್ತೆ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ಸ್ ಆಗುತ್ತೆ, ಒಂದು ಮೆಂಟಲ್ ಒಂದು ಇದ್ರ ಮೇಲೆ ಇಂಪ್ಯಾಕ್ಟ್ಸ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಕಾಯ್ದೆ ಜಾರಿಯಲ್ಲಿದೆ. ಆ ರೀತಿಯ ಯಾರಾದರೂ ಆದರೆ ನೀವು ಒನ್ ಒನ್ ಟೂ ಪೊಲೀಸರ ಒಂದು ಹೆಲ್ಪ್ಲೈನ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ ಪೊಲೀಸರಿಗೆ ಒಂದು ರಿಪೋರ್ಟ್ ಮಾಡ್ಬೋದು. ಇಲ್ಲ ಮುಜುಗರ ಆಗುತ್ತೆ ಅಂತಂದರೆ ನಿಮ್ಮ ಶಿಕ್ಷಕರಿಗೆ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಕೊಟ್ಟರೆ, ಮಾಹಿತಿ ಕೊಟ್ಟರೆ ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ.
ಕಾನೂನು ಅಂತಂದ್ರೆ ಕೇವಲ ಅದು ನ್ಯಾಯಾಧೀಶರಿಗೆ, ನ್ಯಾಯವಾದಿಗಳಿಗೆ ಮತ್ತು ಪೊಲೀಸರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಇಲ್ಲಿ ನಾವು ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕಾನೂನಿನ ಬಗ್ಗೆ ಅರ್ಥಕೊಂಡಿರ್ಬೇಕು, ಕಾನೂನಿನ ಬಗ್ಗೆ ತಿಳ್ಕೊಂಡಿರ್ಬೇಕು. ಕಾನೂನು ಈಗ ನಮ್ಮ ಸಹೋದ್ಯೋಗಿ ನ್ಯಾಯಾಧೀಶ ಸಾಹೇಬರು ಹೇಳುವಾಗ ಅದನ್ನು ಹೇಳಿದ್ರು, "Ignorance of law no excuse" ಅಂತ. ಅದರ ಅರ್ಥ, ನೀವು ಯಾವ್ದಾದ್ರೂ ಒಂದು ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗಿದು ಈ ತರ ಮಾಡಿದ್ರೆ ಇದು ಕಾನೂನಿಗೆ ವಿರುದ್ಧವಾದಂತ ಕೃತ್ಯ, ಇದು ಕೆಲಸ, ಇದು ನನಗೆ ಗೊತ್ತಿದ್ರೆ ನಾನು ಮಾಡ್ತಾ ಇರ್ಲಿಲ್ಲ, ನನ್ಗೆ ಗೊತ್ತಿಲ್ಲದೆ ನಾನು ಮಾಡಿದ್ದೀನಿ ಅಂತ ಹೇಳಿ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಇದರ ಇದರ ಹಿಂದಿನ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ಬ ಪ್ರಜೆ ಏನಿದ್ದಾರೆ ಭಾರತದಲ್ಲಿ, ಅವರು ಎಲ್ಲರಿಗೂ ಕಾನೂನು ಗೊತ್ತಿದೆ ಅನ್ನೋ ಪೂರ್ವಭಾವನೆ ಇದೆ. ಆದ್ರಿಂದ ನೀವು ಯಾವುದೇ ಕಾನೂನಿಗೆ ವಿರುದ್ಧವಾದಂತ ಕೆಲಸ ಮಾಡಿ ನಂತರ ನನಗೆ ಗೊತ್ತಿರ್ಲಿಲ್ಲ, ನಾನು ಮಾಡಿಲ್ಲ ಅಂತ ನೀವು ತಪ್ಪಿಸ್ಕೊಳ್ಳಕ್ ಆಗಲ್ಲ. ಆದ್ರಿಂದ ನೀವು ಪ್ರತಿಯೊಂದು ಕಾನೂನನ್ನ ನೀವು ಅರ್ಥಕೊಂಡಿದ್ದೀರಿ, ಪ್ರತಿಯೊಂದು ಕಾನೂನಿನ ಬಗ್ಗೆ ತಮಗೆ ಮಾಹಿತಿ ಇದೆ ಅನ್ನೋ ಪೂರ್ವ ಭಾವನೆ ಕಾನೂನಲ್ಲಿ ಇದೆ. ಆದ್ರಿಂದ ಅದನ್ನು ವಾಸ್ತವಿಕವಾಗಿ ನೋಡಿದಾಗ ಕೆಲವು ಬಹಳಷ್ಟು ಜನ ಅನಕ್ಷರಸ್ಥರಿರ್ತಾರೆ, ಹಳ್ಳಿಗಳಲ್ಲಿರ್ತಾರೆ, ಅವರಿಗೆ ಕೆಲವು ಕಾನೂನುಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದ್ರಿಂದ ಈ ತರದ ನಾವು ಸಮಾರಂಭಗಳನ್ನ ಮಾಡಿ ಅವರಿಗೆ ಕಾನೂನು ಅರಿವನ್ನ ನೀಡುವಂಥದ್ದು. ಅಂದ್ರೆ ಅವರಿಗೆ ಕಾನೂನು ಕಾನೂನು ಅಂದ್ರೆ ಏನು, ಕಾನೂನಲ್ಲಿ ಎಷ್ಟು ಎಷ್ಟು ಪ್ರಕಾರದ ಕಾನೂನುಗಳಿವೆ, ಅವುಗಳನ್ನ ಪರಿಚಯಿಸುವಂತ ಕೆಲಸವನ್ನ ಈ ಸಮಾರಂಭಗಳ ಮೂಲಕ ನಾವು ಮಾಡ್ತಾ ಇದ್ದೇವೆ.